ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಒಂದು ತತ್ವದ ಚರ್ಚೆಯನ್ನು ಮಾಡಬೇಕಾದರೆ, ನಿರ್ಣಯ ಮಾಡಲಿಕ್ಕೆ ಹೊರಟಾಗ ಯಾವುದೇ ರೀತಿಯ ಪೂರ್ವಾಗ್ರಹಗಳು ದುರಾಗ್ರಹಗಳು ಇರಬಾರದು ಅಂತನ್ನೋದು ಸಕಲ ಸಜ್ಜನರಿಗೂ ತಿಳಿದಂತಹ ವಿಷಯ. ಕೋರ್ಟ್ಗಳಲ್ಲಿ ಸಹಿತ ಚರ್ಚೆ ಮಾಡುವ ಸಂದರ್ಭದಲ್ಲಿ ಎವಿಡೆನ್ಸ್ಗಳನ್ನು ಟೆಸ್ಟಿಫೈ ಮಾಡುವಂತಹ ಸಂದರ್ಭದೊಳಗೆ ವೆಸ್ಟೆಡ್ ಇಂಟ್ರೆಸ್ಟ್ ಇದೆಯಾ ಇಲ್ಲವಾ ಅನ್ನೋದನ್ನು ಮುಖ್ಯವಾಗಿ ಗಮನಿಸ್ತಾರೆ. ಯಾಕೆ? ಪೂರ್ವಾಗ್ರಹವಿದ್ದಾಗ ಮನುಷ್ಯ ತನ್ನ ಬುದ್ಧಿಗೆ ತಕ್ಕ ಹಾಗೆ, ತನ್ನ ಆಲೋಚನೆಗೆ ತಕ್ಕ ಹಾಗೆ ಮಾತನಾಡ್ತಾನೆ, ವಾಸ್ತವಿಕತೆಯನ್ನು ಬಿಡ್ತಾನೆ ಅಂತ ಹೇಳಿ. ಶ್ರೀಮದ್ ವಾದಿರಾಜತೀರ್ಥಗುರು ಸಾರ್ವಭೌಮರ ರುಜುತ್ವದ ಚರ್ಚೆ ನಡೀತಾ ಇದೆ. ವಾದಿರಾಜತೀರ್ಥಗುರು ಸಾರ್ವಭೌಮರು ಗ್ರಂಥಗಳಲ್ಲಿ ಯಾಕೆ ದೇವತೆಗಳಿಗೆ ನಮಸ್ಕಾರಗಳನ್ನು ಮಾಡಿದರು ಅನ್ನುವಂತಹ ಪ್ರಶ್ನೆಯನ್ನು ಕೈಗೆತ್ತಿಕೊಂಡು ಅವತರಣ ಮಾಡಿ ಬಂದಂತಹ ದೇವತೆಗಳ ಕಾರ್ಯವದು ಅನ್ನುವುದನ್ನು ತಿಳಿತಾ ಬಂದೆವು. ರಾಮದೇವರಿಂದ ಆರಂಭ ಮಾಡಿಕೊಂಡು ಸಕಲ ದೇವತೆಗಳು ಸಹಿತ ಅವತರಣ ಮಾಡಿದಾಗ ತಮ್ಮ ತಮ್ಮ ಸ್ಥಾನದ ಧರ್ಮಗಳನ್ನು ಪರಿಪಾಲನೆ ಮಾಡಿದ್ದಾರೆ ಅನ್ನುವುದನ್ನು ಮತ್ತು ಪರಿಪಾಲನೆ ಮಾಡಬೇಕು ಅಂತ ಹೇಳಿ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ತಿಳಿಸಿರುವಂತಹ ಪರಮಮಂಗಲ ತತ್ವವನ್ನು ನಾವು ತಿಳಿದುಕೊಂಡು ಬಂದೆವು. ರಾಮದೇವರು, ರುಕ್ಮಿಣೀ ದೇವಿಯರು, ಹನುಮಂತ ದೇವರು, ಭೀಮಸೇನ ದೇವರು, ದ್ರೌಪದೀ ದೇವಿಯರು, ದೇವತೆಗಳು, ವಿದುರರು, ಇವೆಲ್ಲರ ಇವೆಲ್ಲ ವಿಷಯಗಳನ್ನು ಸಹಿತ ನಾವು ತಿಳಿದುಕೊಂಡು ಬಂದೆವು. ಇದಕ್ಕೆ ಉತ್ತರವಿಲ್ಲ ರುಜುತ್ವ ವಿರೋಧಿಗಳ ಬಳಿಯಲ್ಲಿ, ಮದಭಾವಿಯವರ ಬಳಿಯಲ್ಲಿ. ಹೀಗಾಗಿ ತಮ್ಮ ಒಂದು ಪೂರ್ವಾಗ್ರಹವನ್ನು ಮುಂದೆ ಇಡುತ್ತಾರೆ. ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ ದೃಷ್ಟಾಂತವನ್ನು ನೀಡಬೇಕಾದರೆ, ಅವರ ಚರ್ಯೆಯ ವಿಚಾರವನ್ನು ಮಾಡಬೇಕಾದ್ರೆ, ದೃಷ್ಟಾಂತವನ್ನು ನೀಡಬೇಕಾದರೆ ಬೇರೆಯವರದನ್ನು ನೀಡಬಾರದಂತೆ. ಗುರುಕುಲದಲ್ಲಿ ಕಲಿತಂತಹ ವಿದ್ಯೆಯಂತೆ ಅದು, ಎಲ್ಲಿ ಯಾವುದನ್ನು ಬಳಸಬೇಕು ಅಂತನ್ನೋದನ್ನು ಆ ಮದಭಾವಿಯವರ ಮಾತನ್ನು ಕೇಳಿ.
ಪುಸ್ತಕಗಳನ್ನು ಇಟ್ಕೊಂಡು ಓದಿದಾಗ ಯಾವುದನ್ನು ಎಲ್ಲಿ ಅಪ್ಲೈ ಮಾಡಬೇಕು ಅಂತನ್ನೋದು ಅವರಿಗೆ ಜ್ಞಾನ ಬರಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಪಡಿಬೇಕು ಅನ್ನೋದಿದ್ದರೆ ಗುರುಗಳ ಮುಖದಿಂದಲೇ ಕೇಳಿ ಯಾವ ಯುಕ್ತಿಗಳನ್ನು, ಯಾವ ಪ್ರಮಾಣಗಳನ್ನು ಎಲ್ಲಿ ಬಳಸಿಕೊಳ್ಳಬೇಕು ಅಂತನ್ನೋದನ್ನು ತಿಳಿದುಕೊಳ್ಳಬೇಕು. ಇರಲಿ, ಉಪನ್ಯಾಸ ಮಾಡಿದರೆ ಮುಗಿಯೋದಿಲ್ಲ. ಉಪನ್ಯಾಸ ಮಾಡುವುದು ಬೇರೆ, ವಾದ ಹಾಕುವ ಕ್ರಮ ರೀತಿ ಇದು ಬೇರೆ ಇರ್ತದೆ. ಗುರುಗಳ ಹತ್ರ ತಿಳಿದುಕೊಳ್ಳಿ ಯಾವ ರೀತಿಯಾಗಿ ಅದಕ್ಕೆ ಮಾತನ್ನಾಡಬೇಕು ಅಂತ. ಸ್ಥಾನಧರ್ಮ ಅಂತನ್ನುವ ಶಬ್ದವನ್ನು ನೀವು ಆಡಿದ್ದೀರಲ್ಲ, ಸ್ಥಾನಧರ್ಮ ಯಾವುದು, ಸ್ಥಾನದಲ್ಲಿ ಇದ್ದಾಗ ಏನು ಮಾಡಬೇಕು ಅಂತನ್ನುವುದರ ವಿವರವನ್ನು ನಿಮಗೆ ಕೊಡ್ತೇನೆ ಕೇಳಿ. ರಾಮಕೃಷ್ಣಾದಿಗಳನ್ನು, ಹನುಮಂತ ದೇವರ, ಭೀಮಸೇನ ದೇವರ ದೃಷ್ಟಾಂತವನ್ನು ನೀವು ಕೊಡ್ತೀರಲ್ಲ, ಅದು ಕೊಡ್ಲಿಕ್ಕೆ ಬರೋದಿಲ್ಲ ಅಂತನ್ನುವ ಎಚ್ಚರ ನಿಮಗೆ ಇರಲಿ. ನೋಡಿ, ನಮ್ಮ ಶ್ರೀಮದಾಚಾರ್ಯರ ಸಂಪ್ರದಾಯದಲ್ಲಿ ಮೂವತ್ತೆರಡು ಕಕ್ಷೆಗಳನ್ನು ಹೇಳಿ ಪರಮಾತ್ಮನನ್ನು ಆರಂಭ ಮಾಡಿಕೊಂಡು ಮನುಷ್ಯೋತ್ತಮರವರೆಗೆ ವಿಭಾಗವನ್ನು ಮಾಡಿಕೊಟ್ಟಿದ್ದಾರೆ.
ವಾದಿರಾಜ ಗುರು ಸಾರ್ವಭೌಮರಿಗೆ ದೃಷ್ಟಾಂತವನ್ನು ಕೊಡೋದಕ್ಕೆ ಹೊರಟಿದ್ದೀರಲ್ಲ, ಶ್ರೀಮದಾಚಾರ್ಯರ ದೃಷ್ಟಾಂತವನ್ನು ಕೊಡ್ಲಿಕ್ಕೆ ನಿಮಗೆ ಸಾಧ್ಯವಿಲ್ವಾ? ಅಥವಾ ಅದು ಗೊತ್ತಿಲ್ವಾ ನಿಮಗೆ? ರಾಮಕೃಷ್ಣಾದಿಗಳನ್ನು, ಹನುಮಂತ ದೇವರ, ಭೀಮಸೇನ ದೇವರ ದೃಷ್ಟಾಂತವನ್ನು ನೀವು ಕೊಡ್ತೀರಲ್ಲ, ಅದು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ನಾವು ಎಚ್ಚರ ನಿಮಗೆ ಇರಲಿ.
ಮದಭಾವಿಯವರೇ, ದೃಷ್ಟಾಂತಗಳ ತತ್ವವನ್ನು, ದೃಷ್ಟಾಂತಗಳಲ್ಲಿ ಎಷ್ಟು ಭೇದವಿದೆ, ದೃಷ್ಟಾಂತ ಅಂದರೆ ಏನು ಅಂತ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಪರಿಸ್ಪಷ್ಟವಾಗಿ ತಿಳಿಸಿದ್ದಾರೆ, ಪರಿಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅದನ್ನು ಗುರುಕುಲದಲ್ಲಿ ಪಾಠ ಕಲಿಸಿಲ್ಲವೇ ನಿಮಗೆ? ಪಾಠ ಕಲಿಸಿಲ್ಲ ನಿಮಗೆ? ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು Srimad Bhagavatam ತಾತ್ಪರ್ಯ ನಿರ್ಣಯದಲ್ಲಿ ಬಹಳ ಅದ್ಭುತವಾದ ತತ್ವವನ್ನು, ಬಹಳ ಸುಂದರವಾದ ತತ್ವವನ್ನು ತಿಳಿಸ್ತಾರೆ. ಊರ್ಣನಾಭ್ಯಾದಿಕೋ ವಿಷ್ಣೋ ವಿಷ್ಣುರ್ ವಿಷ್ಣೋಸ್ತಥೈವ ಚ ವಿಷ್ಣೋರ್ಜೀವಸ್ಯ ದೃಷ್ಟಾಂತಾಃ ಊನ ಸಾಮ್ಯಾಧಿಕಾಃ ಕ್ರಮಾತ್ ಇತಿ ಬ್ರಾಹ್ಮೇ ಅಂತ ಹೇಳಿ ಬ್ರಹ್ಮಪುರಾಣದ ವಚನವನ್ನು ಉಲ್ಲೇಖ ಮಾಡಿ ಆಚಾರ್ಯರು ತತ್ವವನ್ನು ತಿಳಿಸಿ ಹೇಳ್ತಾರೆ, ದೃಷ್ಟಾಂತ ತತ್ವವನ್ನು ತಿಳಿಸಿ ಹೇಳ್ತಾರೆ. ದೃಷ್ಟಾಂತದಲ್ಲಿ ಮೂರು ವಿಧವಾದಂತಹ ದೃಷ್ಟಾಂತಗಳಿವೆ. ಮೂರು ದೃಷ್ಟಾಂತ: ಊನ ದೃಷ್ಟಾಂತ, ಸಾಮ್ಯ ದೃಷ್ಟಾಂತ, ಅಧಿಕ ದೃಷ್ಟಾಂತ ಅಂತ ಹೇಳಿ. ಊರ್ಣನಾಭ್ಯಾದಿಕೋ ವಿಷ್ಣೋ, ಭಗವಂತನಿಗೆ ಭಗವಂತ ಹೇಗೆ ಸೃಷ್ಟಿಯನ್ನ ಮಾಡ್ತಾನೆ ಅಂತ ತಿಳಿಸಿ ಹೇಳಬೇಕಾದರೆ ಭಾಗವತ ಹೇಳ್ತದೆ, ಯಥೋರ್ಣನಾಭಿಹಿ, ಜೇಡರ ಹುಳ ಹೇಗೆ ತನ್ನೊಳಗಿರುವಂತಹ ಪದಾರ್ಥದಿಂದಲೇ ಬಲೆಯನ್ನು ನಿರ್ಮಾಣ ಮಾಡುತ್ತದೆಯೋ ಹಾಗೆ ಭಗವಂತ ತನ್ನ ಉದರದಲ್ಲಿಟ್ಟುಕೊಂಡಂತಹ ಪದಾರ್ಥಗಳಿಂದಲೇ ಈ ಸಾವರಣ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ತಾನೆ ಭಾಗವತ ತಿಳಿಸಿ ಹೇಳ್ತದೆ. ಭಗವಂತನಿಗೆ ಊರ್ಣನಾಭಿಯ ಜೇಡರ ಹುಳದ ದೃಷ್ಟಾಂತವನ್ನು ಶಾಸ್ತ್ರ ಕೊಡುತ್ತದೆ. ರಾ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಚರ್ಯೆಯನ್ನು ಚರ್ಚೆ ಮಾಡಬೇಕಾದರೆ ಕೇವಲ ಋಷಿಗಳ ಚರ್ಚೆಯನ್ನು ಮಾಡಬೇಕು, ಅವರ ದೃಷ್ಟಾಂತವನ್ನು ಮಾತ್ರ ಕೊಡಬೇಕು ಅನ್ನುವ ಮದಭಾವಿಯವರ ಮಾತಿಟ್ಟುಕೊಂಡ್ರೆ, ಯಥೋರ್ಣ ನಾಭಿಹಿ ವೇದವ್ಯಾಸ ದೇವರು ಭಾಗವತ ಶಾಸ್ತ್ರ ಜೇಡರ ಹುಳದ ದೃಷ್ಟಾಂತ ದೇವರಿಗೆ ನೀಡಿದ್ದಾರೆ. ಜೇಡರ ಹುಳ ದೇವರೇನು? ಆಚಾರ್ಯರು ನಿರ್ಣಯ ಮಾಡ್ತಾರೆ. ಊರ್ಣನಾಭ್ಯಾದಿಕೋ ವಿಷ್ಣೋ, ಊರ್ಣನಾಭಿ ಮುಂತಾದವುಗಳ ಏನು ದೃಷ್ಟಾಂತವನ್ನು ಭಗವಂತನಿಗೆ ಕೊಡ್ತೇವಲ್ಲಪ್ಪ, ಅದು ಊನ ದೃಷ್ಟಾಂತ, ಊನ ದೃಷ್ಟಾಂತ. ಇದಲ್ಲದೆ ಸಮದೃಷ್ಟಾಂತ ಒಂದಿದೆ. ಸಮದೃಷ್ಟಾಂತ ಅಂದರೆ ಯಾವುದು? ದೇವರಿಗೆ ದೇವರನ್ನೇ ದೃಷ್ಟಾಂತವನ್ನಾಗಿ ಕೊಡುವಂಥದ್ದು. ವೇದವ್ಯಾಸ ದೇವರು ಅವತರಣ ಮಾಡಿ ಬರ್ತಾರೆ. ಅವತರಣ ಮಾಡುವ ಪ್ರಕ್ರಿಯೆಯನ್ನು ತಿಳಿಸಿ ಹೇಳಬೇಕಾದರೆ ಭಗವಂತನ ದೇಹ ಪ್ರಾಕೃತವಲ್ಲ ಅಂತ ಆಚಾರ್ಯರು ನಿರ್ಣಯ ಮಾಡಿಕೊಟ್ಟು ದೃಷ್ಟಾಂತವನ್ನು ನೀಡ್ತಾರೆ. ಯಥಾ ನರಸಿಂಹಾಕೃತಿರಾವಿರಾಸೀತ್ ಸ್ತಂಭಾತ್ತಥಾ ನಿತ್ಯ ತನುತ್ವತೋ ವಿಭು. ಭಗವಂತ ನರಸಿಂಹದೇವರ ಹಾಗೆ ಅವತರಣ ಮಾಡಿ ಬಂದದ್ದು. ಅಲ್ಲಿ ಕಂಬದಿಂದ ಭಗವಂತ ಆವಿರ್ಭೂತನಾದ, ಇಲ್ಲಿ ಸತ್ಯವತಿ ದೇವಿಯರಿಂದ ಆವಿರ್ಭೂತನಾದ ದೃಷ್ಟಾಂತವನ್ನು ದೇವರಿಗೆ ದೇವರ ದೃಷ್ಟಾಂತವನ್ನೇ ನೀಡುತ್ತಾರೆ ಆಚಾರ್ಯರು. ಸಮದೃಷ್ಟಾಂತ. ಇನ್ನು ಅಧಿಕ ದೃಷ್ಟಾಂತವಿದೆ, ಸಣ್ಣವರಿಗೆ ದೊಡ್ಡವರ ದೃಷ್ಟಾಂತವನ್ನು ನೀಡೋದು.
ಪರೀಕ್ಷಿತ್ ರಾಜರು ಹುಟ್ಟಿ ಬಂದಿರ್ತಾರೆ, ಬ್ರಾಹ್ಮಣರೆಲ್ಲ ಬಂದು ಆಶೀರ್ವಾದವನ್ನು ಮಾಡ್ತಿದ್ದಾರೆ. ಆ ಪರೀಕ್ಷಿತ್ ರಾಜರ ಜಾತಕಗಳನ್ನು ನೋಡಿ ಅದರ ಫಲವನ್ನು ಹೇಳ್ತಾ ಇರತಕ್ಕಂತಹ ಬ್ರಾಹ್ಮಣರು ಧರ್ಮರಾಜರಿಗೆ ಹೇಳ್ತಾರೆ, ಬ್ರಹ್ಮಣ್ಯ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯಥ. ಧರ್ಮರಾಜ, ನಿನ್ನ ಕುಲಭೂಷಣನಾದಂತಹ ಈ ಪರೀಕ್ಷಿತ್ ಮಹಾರಾಜ ರಾಮದೇವರ ಹಾಗೆ, ರಾಮೋ ದಾಶರಥಿರ್ಯಥ, ರಾಮದೇವರ ಹಾಗೆ ಬ್ರಹ್ಮಣ್ಯ ಬ್ರಾಹ್ಮಣ ಸೇವಕನಾಗ್ತಾನೆ, ಸತ್ಯಸಂಧನಾಗ್ತಾನೆ ಅನ್ನುವ ಮಾತನ್ನು ತಿಳಿಸಿ ಹೇಳ್ತಾರೆ. ಪರೀಕ್ಷಿತ್ ರಾಜರಿಗೆ ರಾಮದೇವರ ದೃಷ್ಟಾಂತ ಅಧಿಕ ದೃಷ್ಟಾಂತ. ಹೀಗೆ ಊನ ದೃಷ್ಟಾಂತ, ಸಮದೃಷ್ಟಾಂತ, ಅಧಿಕ ದೃಷ್ಟಾಂತ ಅಂತ ಮೂರು ವಿಧವಾದ ದೃಷ್ಟಾಂತಗಳಿವೆ ಅಂತ ತಿಳಿಸಿ ಹೇಳಿದ ಶ್ರೀಮದ್ ಆಚಾರ್ಯರು ಇವೆಲ್ಲವನ್ನೂ ಸಹಿತ ತಮ್ಮ ಗ್ರಂಥಗಳಲ್ಲಿ ತಿಳಿಸಿಕೊಡ್ತಾ ಹೋಗ್ತಾರೆ. ನೂರಾರು ಕಡೆಯಲ್ಲಿ ಕಾಣ್ತೇವೆ, ಒಂದೆರಡು ಕಡೆಯಲ್ಲ. ಎಲ್ಲ ದೃಷ್ಟಾಂತಗಳು ಈ ಮೂರರಲ್ಲಿ ಆವಿರ್ಭೂತವಾಗ್ತವೆ, ಅಂತರ್ಗತವಾಗ್ತವೆ ಅನ್ನೋದನ್ನ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಪರಂಪರೆಯ ಜ್ಞಾನಿಗಳು ಶ್ರೀಮದ್ ವಿಜಯಧ್ವಜಾಚಾರ್ಯರು ವಿಶೇಷವಾಗಿ ಇದನ್ನು ತಿಳಿಸಿಕೊಡ್ತಾ ಹೋಗ್ತಾರೆ Srimad Bhagavatam ದ ವ್ಯಾಖ್ಯಾನದಲ್ಲಿ. ಸದೈವ ಮೋದರೂಪಿಣೋ ಮುದೋಕ್ತಿರಸ್ಯ ಲೌಕಿಕಿ ಯಥೋದಯೋ ರವಿರ್ಭವೇತ್ ಸದೋದಿತಸ್ಯ ಲೋಕತಃ. ದೇವರು ಆನಂದದಿಂದ ಇದ್ದ ಅಂತ ಆಗಾಗ ಪುರಾಣಗಳಲ್ಲಿ ಹೇಳ್ತಾರೆ. ಅದು ಲೋಕದೃಷ್ಟಿಯಿಂದ ಹೇಳ್ತಾ ಇರುವ ಮಾತು. ಭಗವಂತ ಸದಾನಂದ ಪೂರ್ಣ. ನಾವು ಹೇಳಬೇಕಾದ್ರೆ ಸಹಿತ ಭಗವಂತ ಆನಂದಪೂರ್ಣನಾಗಿದ್ದ ಅಂತ ಒಂದೊಂದು ಸಂದರ್ಭದಲ್ಲಿ ಹೇಳ್ತೇವೆ. ಆ ಸಂದರ್ಭದಲ್ಲಿ ಮಾತ್ರ ಭಗವಂತ ಆನಂದರೂಪಿ ಅಂತ ತಿಳಿಯಬೇಡಿ. ಪರಮಾತ್ಮ ಸದಾಕಾಲದಲ್ಲಿಯೂ ಸಹಿತ ಆನಂದರೂಪಿ. ಹೇಗೆ ಸೂರ್ಯ ಯಾವಾಗಲೂ ಉದಿತನಾಗಿದ್ದಾನೆ, ಲೋಕದ ದೃಷ್ಟಿಯಿಂದ ಸೂರ್ಯೋದಯ ನಮಗೆ ಯಾವಾಗತ್ತೆ, ಸೂರ್ಯಾಸ್ತ ನಮಗೆ ಯಾವಾಗತ್ತೆ, ಆ ದೃಷ್ಟಿಯಿಂದ ಸೂರ್ಯೋದಯ ಸೂರ್ಯಾಸ್ತ ಅಂತೇವೆ. ವಾಸ್ತವಿಕವಾಗಿ ಸೂರ್ಯನಿಗೆ ಉದಯಾಸ್ತಗಳುಂಟೋ? ಇಲ್ಲ. ಹೇಗೋ ಹಾಗೆ ಅಂತ ಭಗವಂತನ ಗುಣವಾದಂತಹ ಸದಾನಂದ ಅನ್ನುವಂತಹ ಪರಮ ಪವಿತ್ರ ಗುಣಕ್ಕೆ ಸೂರ್ಯೋದಯ ಸೂರ್ಯಾಸ್ತಗಳ ಸೂರ್ಯದೇವರ ದೃಷ್ಟಾಂತವನ್ನು ಆಚಾರ್ಯರು ನೀಡುತ್ತಾರೆ. ಮಧುಭಾವಿಯವರೇ, ಪೂರ್ವಾಗ್ರಹ ದುರ್ವ ದುರಾಗ್ರಹಗಳನ್ನೇ ಕಲಿಸುವಂತಹ ನಿಮ್ಮ ಸಂಸ್ಥೆಯೊಳಗೆ ಶ್ರೀಮದಾಚಾರ್ಯರ ಈ ಸಿದ್ಧಾಂತಗಳನ್ನು ಕಲಿಸಿಲ್ಲವೇ? ನಿಮಗೆ ಕಲಿಸಿಲ್ಲ? ಗುರು ಪರಂಪರೆಯಿಂದ ಓದಿಕೊಂಡು ಬಂದಿದ್ದೇವೆ, ಗುರುಪದೇಶವಾಗಿದೆ ಅಂತ ಹೇಳಿಕೊಳ್ತೀರಲ್ಲ, ಶ್ರೀಮದಾಚಾರ್ಯರ ಸಿದ್ಧಾಂತದ ಜ್ಞಾನ ಯಾಕಿಲ್ಲ? ಯಾಕೆ ಅದನ್ನು ಬಿಟ್ಟು ಚರ್ಚೆಯನ್ನು ಮಾಡಲಿಕ್ಕೆ ಬರ್ತೀರಿ? ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ವಿಷಯದಲ್ಲಿ ಈ ಎಲ್ಲವೂ ಇದೆ. ಅಧಿಕ ದೃಷ್ಟಾಂತ, ರಾಮಚಂದ್ರ ದೇವರು ದಶರಥ ಮಹಾರಾಜರ ವಾಸ್ತವಿಕ ಪುತ್ರರಲ್ಲ, ಚಿದಾನಂದ ಘನನಾದ ಅನಂತ ಗುಣ ಪರಿಪೂರ್ಣನಾದ ಶ್ರೀಮನ್ನಾರಾಯಣ ಯಥಾ ನರಸಿಂಹಾಕೃತಿ ರಾವಿರಾಸಿ, ಆ ರೀತಿಯಾಗಿ ಸ್ವಾಮಿ ಹುಟ್ಟಿ ಬಂದಿದ್ದಾನೆ. ವಾಸ್ತವಿಕವಾಗಿ ದಶರಥ ಮಹಾರಾಜರು ನಮಗೆ ತಂದೆ ತಾಯಿಗಳಿದ್ದ ಹಾಗೆ ರಾಮದೇವರಿಗೆ ದಶರಥ ಮಹಾರಾಜರು ಕೌಸಲ್ಯಾದೇವಿಯರ ತಂದೆ ತಾಯಿಯೋ ಅಲ್ಲ. ಆದರೂ ದಶರಥ ಮಹಾರಾಜರಿಗೆ ಶ್ರಾದ್ದಾದಿಗಳನ್ನು ಮಾಡಿದರು ರಾಮಚಂದ್ರ ದೇವರು. ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ವಿಷಯದಲ್ಲಿ ಇದು ಅಧಿಕ ದೃಷ್ಟಾಂತ. ರಾಮದೇವರು ಅಧಿಕ, ಚೇತನೋತ್ತಮ ಸ್ವಾಮಿ, ಪುರುಷೋತ್ತಮ ಸ್ವಾಮಿ ಅಧಿಕ ದೃಷ್ಟಾಂತ.
ನಮ್ಮ ಭಾವಿ ಸಮೀರರು ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರ ವಚನಕ್ಕೆ, ಶ್ರೀಮದ್ ಟೀಕಾಕೃತ್ಪಾದರ ವಚನಗಳಿಗೆ ವ್ಯಾಖ್ಯಾನ ಮಾಡಬೇಕಾಗಿಲ್ಲ. ಆದರೂ ವ್ಯಾಖ್ಯಾನವನ್ನು ಮಾಡಿದರು. ಸ್ಥಾನ, ಪುತ್ರನ ಸ್ಥಾನದಲ್ಲಿದ್ದು ಪುತ್ರನ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ ರಾಮದೇವರು. ಪರಂಪರೆಯೊಳಗಡೆಗೆ, ಆಶ್ರಮ ಪರಂಪರೆಯ ಒಳಗಡೆಗೆ ಮುಂದೆ ಬಂದಂತಹ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಅವರ ಹಿಂದೆ ಇರತಕ್ಕಂತಹ ಏನೆಲ್ಲ ಜ್ಞಾನಿವರೇಣ್ಯರಿದ್ದಾರೆ ಅವರ ಮಾತುಗಳಿಗೆ ವ್ಯಾಖ್ಯಾನವನ್ನು ಮಾಡಿ ತೋರಿಸ್ತಾ ಇದ್ದಾರೆ, ನಮಗೆ ಪಾಠ ಕಲಿಸ್ತಾ ಇದ್ದಾರೆ, ಗ್ರಂಥದಲ್ಲಿ ದಾಖಲಿಸ್ತಾರೆ ಸಹಿತ. ಪೂರ್ವ ವಿದ್ವತ್ ಶಿಕ್ಷಾನುಸಾರತಃ ನನ್ನ ಹಿಂದಿನವರು ನಮಗೇನು ಹೇಳಿಕೊಟ್ಟಿದ್ದಾರೆ ಅದನ್ನು ನಾವು ತಿಳಿಸಿದ್ದೇವೆ. ಸಾಂಪ್ರದಾಯಿಕವಾದ ಅರ್ಥವನ್ನು ತಿಳಿಯಿರಿ, ಅಸಾಂಪ್ರದಾಯಿಕವಾದ ಹೊಸ ಹೊಸದಾದದ್ದನ್ನು ತಿಳಿಲಿಕ್ಕೆ ಹೋಗಬೇಡಿ, ಹೊಸ ಕತೆಗಳನ್ನು ಕಟ್ಟಿಕೊಳ್ಳಬೇಡಿ ಅನ್ನೋದನ್ನ ನಮ್ಮ ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರು ತೋರಿಸ್ತಾ ಇದ್ದಾರೆ. ಅಧಿಕ ದೃಷ್ಟಾಂತ, ರುಕ್ಮಿಣೀ ದೇವಿಯರು ಭಗವಂತ ನಾನು ನಿನ್ನನ್ನು ಬಿಟ್ಟು ಬಿಡ್ತೇನೆ, ನಿನ್ನನ್ನು ಕರ್ಕೊಂಡು ಬಂದದ್ದು ಪ್ರೀತಿಯಿಂದ ಅಲ್ಲ ಅಂತ ಹೇಳಿದಾಗ ದುಃಖಿತರಾಗ್ತಾರೆ, ಭಗವಂತ ಸಾಂತ್ವನಗೊಳಿಸ್ತಾನೆ. ಹಾಗೆ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರಲ್ಲಿ ಸರ್ವಥಾ ಸರ್ವಥಾ ವಿದ್ಯಾ ದಾರಿದ್ರ್ಯಾದಿ ದೋಷಗಳಿಲ್ಲ, ಆಲಸ್ಯಾದಿ ಮನೋದೋಷಗಳಿಲ್ಲ. ಆದರೂ ಸಹಿತ ಅದು ಇದೆ ಅನ್ನುವ ಹಾಗೆ ಹೇಗೆ ದುಃಖವಿಲ್ಲದ ಭಗವಂತನ ವಿಯೋಗವಿಲ್ಲದ ರುಕ್ಮಿಣಿ ದೇವಿಯರು ವಿಡಂಬನೆಯನ್ನು ಮಾಡಿದರೋ ಅದೇ ರೀತಿಯಲ್ಲಿ ವಿಡಂಬನೆಯನ್ನು ಮಾಡಿ ನಮಗೆ ಪಾಠ ಕಲಿಸ್ತಾ ಇದ್ದಾರೆ. ಯಾರಿಗೆ ಆಲಸ್ಯವಿದೆ, ಯಾರಿಗೆ ವಿದ್ಯಾ ದಾರಿದ್ರ್ಯಾದಿಗಳಿದೆ, ಅದನ್ನು ಪರಿಹಾರ ಮಾಡಿಕೊಳ್ಳುವ ಕ್ರಮವನ್ನು ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ತೋರಿಸಿಕೊಡ್ತಾ ಇದ್ದಾರೆ. ಅಧಿಕ ದೃಷ್ಟಾಂತ, ಹನುಮಂತ ದೇವರು, ಭೀಮಸೇನ ದೇವರು ಸುಗ್ರೀವರ ಧರ್ಮರಾಜರ ಆಜ್ಞೆಗಳನ್ನು ಪರಿಪಾಲನೆ ಮಾಡ್ತಾ ಇದ್ದಾರೆ. ಶ್ರೀ ವೇದಾಂತ ಸಾಮ್ರಾಜ್ಯದ ಚಕ್ರವರ್ತಿಗಳಾದ ಮಹಾರಾಜರಾದ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಆಜ್ಞೆ, ದೇವತಾ ದೇವ ದೇವತೆಗಳಲ್ಲಿ ದೇವತಾಶ್ಚಾಭಿಪೂಜ್ಯಾಹ, ದೇವತೆಗಳನ್ನು ಪೂಜೆ ಮಾಡತಕ್ಕದ್ದು ಅಂತ ಹೇಳಿ ಸರಸ್ವತಿ ವಾಕ್ಯರೂಪ ತಸ್ಮಾನ್ ನಮ್ಯಾಹಿತೆ ಖಿಲಾಹ, ಇವರೆಲ್ಲರಿಗೆ ನಮಸ್ಕಾರವನ್ನು ಮಾಡಬೇಕು ಅಂತ ಶ್ರೀಮದಾಚಾರ್ಯರು ರಾಜರಾಗಿ ಆಜ್ಞೆಯನ್ನ ಮಾಡಿದ್ದಾರೆ. ಆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಪದವಿಗೆ ಬರ್ತಕ್ಕಂತಹ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಹೇಗೆ ಮಾಡಬೇಕು ಅನ್ನುವುದನ್ನ ತಮ್ಮ ಗ್ರಂಥದಲ್ಲಿ ಅನುಷ್ಠಾನ ಮಾಡಿ ತೋರಿಸಿಕೊಡ್ತಾ ಇದ್ದಾರೆ. ಹೇಗೆ ಸರಸ್ವತಿಗೆ ನಮಸ್ಕಾರ ಮಾಡಬೇಕು, ಹೇಗೆ ಶಚಿಗೆ ನಮಸ್ಕಾರ ಮಾಡಬೇಕು, ಹೇಗೆ ರುದ್ರಾದಿ ದೇವತೆಗಳನ್ನ ಋಷಿಗಳನ್ನ ಪ್ರಾರ್ಥನೆ ಮಾಡಬೇಕು, ಕ್ಷೇತ್ರ ಕ್ಷೇತ್ರಗಳಿಗೆ ಹೋದಾಗ ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು, ನಂದಿಯ ಪ್ರಾರ್ಥನೆ ಹೇಗೆ ಮಾಡಬೇಕು, ಶನೈಶ್ಚರರ ಪ್ರಾರ್ಥನೆ ಹೇಗೆ ಮಾಡಬೇಕು, ನಮ್ಮ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಕೈ ಹಿಡಿದು ಕಲಿಸಿಕೊಡ್ತಾ ಇದ್ದಾರೆ. ಈ ದುರಾಗ್ರಹಿಗಳಿಗೆ ಇದು ಅರ್ಥವಾಗುವುದಿಲ್ಲ. ಸಮದೃಷ್ಟಾಂತ, ದ್ರೌಪದೀ ದೇವಿಯರು ತಾವು ತಪ್ಪು ಮಾಡದೇ ಇದ್ದರೂ ಸಹಿತ, ದೇವರಿಗೆ ಅಸ್ವಾತಂತ್ರ್ಯವನ್ನು ಹೇಳದೇ ಇದ್ದರೂ ಸಹಿತ ಧರ್ಮರಾಜರು ಹೇಳ್ತಾರೆ, ಅಸ್ವಾತಂತ್ರ್ಯಂ ಸಾಧಯಸಿ, ನೀನು ದೇವರಿಗೆ ಅಸ್ವಾತಂತ್ರ್ಯವನ್ನು ಹೇಳ್ತಾ ಇದ್ದೀ ಅಂದ್ರೆ ಕ್ಷಮಾಪಯಾಮಾಸ ನೃಪಂ ಯತಸ್ತ್ರೀ. ಕ್ಷಮೆಯನ್ನು ಕೇಳ್ತಾರೆ ದ್ರೌಪದಿ ದೇವಿಯರು. ತಪ್ಪು ಹೇಳಿದ್ರಾ, ತಪ್ಪು ಮಾಡಿದ್ರಾ? ಇಲ್ಲ. ಹಾಗೆ ನನ್ನಲ್ಲಿ ತಪ್ಪುಗಳಾಗಿದ್ದರೆ, ಸ್ಖಾಲಿತ್ಯವಾಗಿದ್ದರೆ, ಮನೋದೋಷಾದಿಗಳಿಂದ ಅಸ್ಮದೀಯ ಮನೋದೋಷಾತ್ ಇತ್ಯಾದಿಯ ಹಾಗೆ ಹೇಳಿ ನಮ್ಮಲ್ಲಿ ತಪ್ಪಾಗಿದ್ದರೆ ಶ್ರೀಮದಾಚಾರ್ಯರು ಕರುಣಿಸಲಿ, ಭಗವಂತ ಕ್ಷಮಿಸಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾರೆ. ದ್ರೌಪದಿ ದೇವಿಯರು ತಪ್ಪು ಮಾಡಿಲ್ಲ, ತಪ್ಪು ಹೇಳಿಲ್ಲ, ನಮ್ಮ ರಾಜರಲ್ಲಿ ಸ್ಖಾಲಿತ್ಯವಿಲ್ಲ.
ಆದರೂ ಸ್ಥಾನ ಧರ್ಮವನ್ನು ನಾವು ಗ್ರಂಥ ರಚನೆ ಮಾಡಿದಾಗ, ಶ್ಲೋಕ ರಚನೆ ಮಾಡಿದಾಗ, ಸ್ತೋತ್ರ ರಚನೆ ಮಾಡಿದಾಗ, ನಮ್ಮ ಕೃತಿಯನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ಹೇಗಿರಬೇಕು ಅನ್ನುವುದನ್ನು ತೋರಿಸಿಕೊಡ್ತಾ ಇದ್ದಾರೆ. ಊನ ದೃಷ್ಟಾಂತ. ವಿದುರರು ಮೈತ್ರೇಯರ ಬಳಿಯಲ್ಲಿ ಬಂದು ಉಪಸತಿಯನ್ನು ಮಾಡುತ್ತಾರೆ. ಕೃಷ್ಣದೇವರು ಭಾಗವತ ಹೇಳಿದ್ದಾರೆ ಅಂತ ಹೇಳಿ ಭಾಗವತವನ್ನು ಕೇಳಲಿಕ್ಕೆ ಎಲ್ಲೋ ಹೋಗಿ ಸುಮ್ಮನೆ ಕೂತ್ಕೊಂಡು ಕೇಳಿ ಬರುವುದಲ್ಲಪ್ಪ, ಉಪಸತ್ತಿಯನ್ನು ಮಾಡಬೇಕು. ಉಪಸತ್ತಿಯನ್ನು ಶಿಷ್ಯರ ಹಾಗೆ ಉಪಸತ್ತಿ ಮಾಡಿ ಆ ಮುಖ್ಯಾರ್ಥವನ್ನು ಗುರುಗಳಿಂದ ತಿಳಿಯಬೇಕು ಅನ್ನುವುದನ್ನ ಮೈತ್ರೇಯರು ಕಲಿಸಿಕೊಡ್ತಾ ಇದ್ದಾರೆ. ನಮ್ಮ ಭಾವಿ ಸಮೀರ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಯಾರ ಪಾದದಡಿಯಲ್ಲಿ ಭಾರತೀ ಸರಸ್ವತ್ಯಾದಿ ಸಮಸ್ತ ದೇವತಾಗಣ, ರುದ್ರಾದಿ ದೇವತಾಗಣ ಯಾರಿಂದ ಜ್ಞಾನವನ್ನು ಪಡಿತದೆಯೋ ಅಂಥ ಮಹಾನುಭಾವರಾದ, ಅಂಥ ರುಜುಪಂಕ್ತಿ ಪ್ರವಿಷ್ಟರಾದಂತಹ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು, ಶ್ರೀ ವಾಗೀಶ ತೀರ್ಥರು, ಶ್ರೀಮದ್ ಚಂದ್ರಿಕಾಚಾರ್ಯರು ಮುಂತಾದವರಲ್ಲಿ ಇದೇ ರೀತಿಯಾಗಿ ಉಪಸತ್ತಿಯನ್ನ ಮಾಡ್ತಾರೆ. ರಾಮದೇವರು ವಿಶ್ವಾಮಿತ್ರರಲ್ಲಿ ಮಾಡಿದ ಹಾಗೆ, ಕೃಷ್ಣದೇವರು ಸಾಂದೀಪನಿಯಲ್ಲಿ ಮಾಡಿದ ಹಾಗೆ ಹೇಗೆ ಮಾಡಬೇಕು ಅನ್ನುವುದನ್ನು ತೋರಿಸಿಕೊಡ್ತಾರೆ. ಶ್ರೀಮದ್ ಚಂದ್ರಿಕಾಚಾರ್ಯರಲ್ಲಿ ಬಂದು ನಾರದರು ಉಪಸತ್ತಿಯನ್ನು ಮಾಡಿದ್ದಾರೆ ಪುರಂದರದಾಸರು. ಶ್ರೀಮದ್ ಚಂದ್ರಿಕಾಚಾರ್ಯರಿಗೆ, ಪ್ರಹ್ಲಾದರಾಜರಿಗೆ ಅಪರೋಕ್ಷ ಜ್ಞಾನವನ್ನು ಕೊಡುವ ಆ ನಾರದರು ತಾವು ಚಂದ್ರಿಕಾಚಾರ್ಯರ ಶಿಷ್ಯರಾಗಿ ಬರ್ತಾರೆ. ಸ್ಥಾನಕ್ಕೆ ಗೌರವ, ಅವರಿರುವ ಸ್ಥಾನ, ಪುರಂದರದಾಸರಿರುವ ಸ್ಥಾನ, ರಾಜರಿರುವ ಸ್ಥಾನ, ಆ ಸ್ಥಾನದ ಧರ್ಮದ ಪರಿಪಾಲನೆಯನ್ನು ಮಾಡ್ತಾ ಇದ್ದಾರೆ. ಊನ ದೃಷ್ಟಾಂತ ಸಣ್ಣವರು ಮಾಡಿದ್ದಾರೆ, ವಿದುರರು ಮಾಡಿದ್ದಾರೆ ಅಂತ ದೃಷ್ಟಾಂತ. ಇನ್ನು ಅತ್ಯಂತ ಊನ ದೃಷ್ಟಾಂತ ನಾವು ಮನುಷ್ಯರು ಸಹಿತ ಆಚರಣೆ ಮಾಡ್ತೇವೆ ಅಂತ. ರಾಮದೇವರು ವಿಶ್ವಾಮಿತ್ರರ ಬಳಿಯಲ್ಲಿ ಕಲಿತದ್ದಕ್ಕಾಗಿ ರಾಮದೇವರ ಮಹಿಮೆ, ಅವನ ಸರ್ವೋತ್ತಮತ್ವ ಕಡಿಮೆ ಆಯಿತಾ? ವಿಶ್ವಾಮಿತ್ರರ ಮೇಲೆ, ಸಾಂದೀಪನಿಗಳ ಮೇಲೆ ಅನುಗ್ರಹವನ್ನು ಮಾಡಲಿಕ್ಕೆ ರಾಮಕೃಷ್ಣರವರ ಬಳಿಗೆ ಬಂದ ಹಾಗೆ ಈ ಮಹಾನುಭಾವರ ಅನಂತಾನಂತ ಜನ್ಮಗಳಲ್ಲಿ ಪುಣ್ಯ ಸಂಪಾದನೆ ಮಾಡಿಕೊಂಡು ಬಂದಿದ್ದಾರೆ. ರಾಜರಂತಹ ಮಹಾನುಭಾವರಿಗೆ ತಮ್ಮಲ್ಲಿದ್ದ ವಿದ್ಯೆಯನ್ನು ಸಮರ್ಪಣೆ ಮಾಡಿಕೊಳ್ಳಬೇಕು ಅಂತ ಹೇಳಿ ಪುರೈಷ ಕೃಷ್ಣಾಕರ ಸಿದ್ಧ ಶುದ್ಧಿ ಮಧ್ವರಾನ್ನ ಭುಕ್ತ್ಯ ಅಂತ ಹೇಳಿ ಮಧ್ವವಿಜಯ ತಿಳಿಸಿ ಹೇಳ್ತದೆ. ಅಚ್ಯುತ ಪ್ರೇಕ್ಷಾಚಾರ್ಯರಿಗೆ ಸುಮ್ಮ ಸುಮ್ಮನೆ ಆಚಾರ್ಯರ ಗುರುತ್ವ ಬಂದಿಲ್ಲ, ಅದಕ್ಕಾಗಿ ತಪಸ್ಸು ಮಾಡಿದ್ದಾರವರು. ದೃಷ್ಟಾಂತಗಳಲ್ಲಿ ಎಷ್ಟು ವೈವಿಧ್ಯವಿದೆ ಅನ್ನುವುದರ ಅಜ್ಞಾನವಷ್ಟೇ ಮದಭಾವಿಯರಿಗಿರೋದಲ್ಲ, ದೃಷ್ಟಾಂತ ಅಂದ್ರೆ ಏನು ಅನ್ನೋದು ಸಹಿತ ಅವರಿಗೆ ಗೊತ್ತಿಲ್ಲ. ರಾಜರ ಆಲಸ್ಯ ಅಜ್ಞಾನಾದಿ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಸತ್ಯಾತ್ಮರ ಮಳ್ಪೈಕಿ ಭಾಷಣದ ದೃಷ್ಟಾಂತವನ್ನ ಎಲ್ಲರಿಗೂ ನೀಡಿದ್ದೆ. ಅದನ್ನು ಕೇಳಿದ ಯಾರಿಗಾದರೂ ಸಹಿತ ಯಾರಿಗಾದರೂ ಸಹಿತ ಸಂಶಯ ಬಂದಿತ್ತ, ರಾಜರಿಗೆ ಸತ್ಯಾತ್ಮರ ಸಾಮ್ಯವನ್ನು ಹೇಳ್ತಾ ಇದ್ದಾರೆ ಅಂತ ಈ ಮದಭಾವಿಯವರಿಗೆ ಬಂದಿದೆ. ಕೇಳಿ.
ಇನ್ನು ಒಂದು ಮೋಜಿನ ಮಾತು ಅಂತಂದ್ರೆ ನಗು ಬರ್ತದೆ. ಈ ನಾಗೇಂದ್ರಾಚಾರ್ಯರು ವಾದಿರಾಜ ಗುರು ಸಾರ್ವಭೌಮರನ್ನ ಶ್ರೀಮದಾಚಾರ್ಯರ ಸಮಾನ ಅಂತ ತೋರಿಸ್ಲಿಕ್ಕೆ ಹೊರಟು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಜೊತೆಗೆ ಅವರ ತುಲನೆ ಮಾಡ್ತಾರೆ. ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ತಮಗೆ ಅಜ್ಞಾನ ಇದೆ ಅಂತ ಹೇಳಿದರೆ ಅದು ಅಜ್ಞಾನ ಇದೆ ಅಂತ ನಾವು ಒಪ್ತೀವ? ಒಪ್ಪೋದಿಲ್ಲ. ಹಾಗೆ ವಾದಿರಾಜರು ತಮಗೆ ಅಜ್ಞಾನ ಇದೆ ಅಂತ ಹೇಳಿದರೆ ನಾವ್ಯಾರು ಒಪ್ಪಬಾರದು ಅಂತ.
ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಮಾತನ್ನ ಅರ್ಥ ಮಾಡಿಕೊಳ್ಳುವ ಕ್ರಮಕ್ಕೆ ದೃಷ್ಟಾಂತವನ್ನು ನೀಡಿದರೆ ಶ್ರೀಮದ್ ವಾದಿರಾಜರನ್ನು ಸತ್ಯಾತ್ಮರಿಗೆ ಸಮರು ಅಂತ ಹೇಳಿದರು ಅನ್ನುವ ಭ್ರಮೆಗೆ ಒಳಗಾಗಿದ್ದಾರೆ ಮದಭಾವಿಯವರು, ಭ್ರಮೆಗೆ ಒಳಗಾಗಿದ್ದಾರೆ. ಶಾಸ್ತ್ರದಲ್ಲಿ ಅತ್ಯಂತ ಪ್ರಸಿದ್ಧವಾದ ಮಾತು, ಎಲ್ಲಿ ಪೂರ್ವಾಗ್ರಹಗಳಿರಲ್ಲ, ಎಲ್ಲಿ ದುರಾ ದುರಾಗ್ರಹಗಳನ್ನು ಕಲಿಸಲ್ಲ, ಅಂಥ ಕಡೆಯಲ್ಲಿ ಮಾತ್ರ ಈ ಮಾತುಗಳು ಸಿಗುತ್ತವೆ ಮದಭಾವಿಯವರೇ. ನಹಿ ದೃಷ್ಟಾಂತೆ ಸರ್ವಂ ಸಾಮ್ಯಂ, ದೃಷ್ಟಾಂತದಲ್ಲಿ ಸರ್ವಸಾಮ್ಯವನ್ನು ಎಂದಿಗೂ ಹುಡುಕಬಾರದು. ಯಾವ ವಿಷಯಕ್ಕೆ ದೃಷ್ಟಾಂತ ಹೇಳ್ತಾ ಇದ್ದೇವೆಯೋ ಅಷ್ಟಕ್ಕೆ ಮಾತ್ರ ಆ ಅಂಶವಿದೆಯಾ ಅನ್ನುವುದನ್ನು ಮಾತ್ರ ನೋಡತಕ್ಕದ್ದು ಅನ್ನೋದು ಮಧ್ವಶಾಸ್ತ್ರದಲ್ಲಿ, ನ್ಯಾಯಶಾಸ್ತ್ರದಲ್ಲಿ ಪ್ರಸಿದ್ಧವಾದಂತಹ ವಿಷಯ. ಶ್ರೀಮದಾಚಾರ್ಯರು ಒಂದು ಸಂದರ್ಭದಲ್ಲಿ ಪೃಣೀಯಾತ್ ಅನ್ನುವಂತಹ ಶಬ್ದದ ಮೂಲವೇನು ಅಂತ ಕೇಳಿದಾಗ ಪೃಣಧಾತು ಅಂತ ಹೇಳ್ತಾರೆ. ಅದನ್ನು ಕೇಳದ ಈ ರೀತಿಯ ದುರಾಗ್ರಹದ ಪಂಡಿತರೊಬ್ಬರು ಅದು ಪೃಣಧಾತು ಅಲ್ಲ, ಪ್ರೀಂ ಧಾತು ಅಂತ ಹೇಳ್ತಾನೆ. ಆಗ ಶ್ರೀಮದಾಚಾರ್ಯರು ಹೇಳ್ತಾರೆ, ಪ್ರಾದಿಭೇದಮವಿದನ್ ಗುಣಯತ್ವನ್ ಮೂಢ ಪಾಂಸುಷು ಲಿಖನ್ ಲಿಪಿ ಸಂಘಂ ಅಂತ ಹೇಳಿ. ಪ್ರಾದಿಭೇದಂ, ಪ್ರಾ ಪ್ರೀ ಪ್ರು ಅನ್ನುವಂತಹ ಪ್ರಾದಿಗ ಆ ಕಾಗುಣಿತ ನಿನಗೆ ಬರುವುದಿಲ್ಲ, ಮೊದಲಿಗೆ ಅದನ್ನು ಕಲಿತುಕೊಂಡು ಬಾ ಅಂತ ಆಚಾರ್ಯರು ಹೇಳ್ತಾರೆ. ಹಾಗೆ ದೃಷ್ಟಾಂತ ಭೇದಗಳ ಜ್ಞಾನವಿಲ್ಲ ಇವರಿಗೆ. ಹೋಗಿ ಗುರುಕುಲದಲ್ಲಿ ದೃಷ್ಟಾಂತ ಭೇದಗಳನ್ನು ಕಲಿತು ಆಮೇಲೆ ಚರ್ಚೆಗೆ ಬನ್ನಿ ಮದಭಾವಿಯವರೇ. ಊನ ದೃಷ್ಟಾಂತ, ಸಮದೃಷ್ಟಾಂತ, ಅಧಿಕ ದೃಷ್ಟಾಂತ ಪ್ರತ್ಯೇಕವಾಗಿವೆ, ಪ್ರತಿಯೊಂದಕ್ಕೂ ಪ್ರಮಾಣವಿದೆ. ಸ್ವಯಂ ಶ್ರೀಮದಾಚಾರ್ಯರ ಸಿದ್ಧಾಂತವಿದು. ರಾಜರ ರುಜುತ್ವವನ್ನು ಚರ್ಚೆ ಮಾಡಬೇಕಾದರೆ ಆಚಾರ್ಯರ ಸಿದ್ಧಾಂತದ ಆಧಾರದ ಮೇಲೆ, ಆಚಾರ್ಯರು ಹೇಳಿದ ತತ್ವಗಳ ಆಧಾರದ ಮೇಲೆ ಮಾಡಬೇಕಾಗ್ತದೆ. ನಿಮ್ಮಿಚ್ಛೆಯ ಹಾಗೆ ರುಜುಗಳ ದೃಷ್ಟಾಂತವನ್ನು ಮಾತ್ರ ನೀಡ್ರಿ, ಉಳಿದದ್ದನ್ನು ನೀಡಬೇಡ್ರಿ. ನಿಮ್ಮ ಹತ್ರ ಉತ್ತರ ಇಲ್ಲ, ಅದಕ್ಕಾಗಿ ಈ ಮಾತುಗಳನ್ನು ಹೇಳ್ತಾ ಇದ್ದೀರಿ. ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಅವತರಣ ಮಾಡಿ ಬಂದಂತಹ ದೇವತಾಪುಂಗವರು. ಅವರು ಅವತರಣ ಮಾಡಿದ ದೇವತೆಗಳು ಯಾವ ರೀತಿಯಾಗಿರಬೇಕೋ ಆ ರೀತಿಯಾದ ಸ್ಥಾನ ಧರ್ಮವನ್ನು ಪರಿಪಾಲನೆ ಮಾಡ್ತಾ ಇದ್ದಾರೆ ಅನ್ನುವ ತತ್ವದಿಂದ, ಶ್ರೀಮದಾಚಾರ್ಯರು ತಿಳಿಸಿದ ತತ್ವದಿಂದ ನಮಗೆ ರಾಜರ ಎಲ್ಲ ಚರ್ಯಗಳು ಪರಿಸ್ಪಷ್ಟವಾಗಿ ಅರ್ಥವಾಗ್ತವೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.